ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅಂದರೆ ಏನು, ನಮಃ ಅಂದರೆ ಏನು ಅಂತ ನಾವು ಯಾವತ್ತೂ ಯೋಚನೆ ಮಾಡಿರಲ್ಲ. ನಮಸ್ಕಾರ ಅಂದರೆ ನಮಸ್ಕಾರ ಅಂದರೆ ಕೈ ಜೋಡಿಸಿ ಮುಗಿಯೋದಷ್ಟೇನಾ ಅಂತ ಯೋಚನೆ ಮಾಡಿದಾಗ, ನಮಃ ಅಂದರೆ ನಮಮ ಅಂತ ನಾವೇನು ಹೇಳ್ತೀವಿ, ನಂದೇನು ಅಲ್ಲಪ್ಪ, ಎಲ್ಲ ನಿಂದೆ ಅಂತ ಪರಮಾತ್ಮನಿಗೆ ನಮ್ಮನ್ನು ನಾವು ಅರ್ಪಿಸ್ಕೊಂಡು ಪ್ರೀತಿಯಿಂದ ಭಕ್ತಿಯಿಂದ ಸಮರ್ಪಣೆ ಮಾಡ್ಕೊಳ್ಳೋದೇ ನಮಸ್ಕಾರ. ಅದಕ್ಕೋಸ್ಕರನೇ ಕೈ ಜೋಡಿಸ್ತೀವಿ ಒಂದೊಂದು ಸತಿ. ಸಾಷ್ಟಾಂಗ ನಮಸ್ಕಾರ ಮಾಡಿದಾಗ ಅವನ ಪಾದಕ್ಕೆ ನಾವು ಪಾದದ ಹತ್ರ ನಮ್ಮ ತಲೆನ ಇಡ್ತೀವಿ. ಯಾಕೆಂದರೆ ನನ್ನ ಸರ್ವಸ್ವವೂ ನಿಂದೇ, ನೀನೇ ನನ್ನ ಕಾಪಾಡಬೇಕು ಅಂತ ಆ ಭಾವನೆಯಲ್ಲಿ ಇನ್ಮೇಲಿಂದ ನಾವು ನಮಸ್ಕಾರ ಮಾಡುವಾಗ ಪರಮಾತ್ಮ ನಂದೇನೂ ಇಲ್ಲಪ್ಪ, ಎಲ್ಲ ನಿಂದೆ ಅಂದ್ಕೊಂಡು ನಮಸ್ಕಾರ ಮಾಡೋಣ ಅಂತ ಪ್ರಾರ್ಥಿಸ್ತಾ ಈ ನಮಸ್ಕಾರದ ಮೇಲೆ ಬರೆದಿರುವಂಥ ಈ ಹಾಡನ್ನು ಇವಾಗ ನಾನು ಹಾಡ್ತಾ ಇದ್ದೀನಿ. ಧನ್ಯವಾದ.
ನಮಸ್ಕರಿಸು ನಮಸ್ಕರಿಸು ನಮಃ ನಮಃ ಎಂದು ನಮಸ್ಕರಿಸು. ನಮಮ ನನ್ನದೇನಿಲ್ಲ ಎಂದು, ನಮಮ ನನ್ನದೇನಿಲ್ಲ ಎಂದು, ನಮನ ನಿನ್ನದೇ ಎಲ್ಲ ಎಂದು, ನಮಮ ನನ್ನದೇನಿಲ್ಲ ಎಂದು, ನಮನ ನಿನ್ನದೇ ಇಲ್ಲ ಎಂದು ನಮಸ್ಕರಿಸು ನಮಸ್ಕರಿಸು ನಮನ ನಮಃ ಎಂದು ನಮಸ್ಕರಿಸು. ನಮಸ್ಕರಿಸು ನಮಸ್ಕರಿಸು ನಮಃ ನಮಃ ಎಂದು ನಮಸ್ಕರಿಸು. ಪರಮಾತ್ಮನನು ಪ್ರೀತಿಸುತ್ತ ಪರಮಾತ್ಮನಿಗೆ ನಿನ್ನ ಅರ್ಪಿಸುತ್ತ, ಪರಮಾತ್ಮನ ನೀ ಪ್ರೀತಿಸುತ್ತ ಪರಮಾತ್ಮನಿಗೆ ನಿನ್ನ ಅರ್ಪಿಸುತ್ತ, ಪರಮಾತ್ಮನ ಪಾದವ ಕಿಡಿಯುತ್ತ, ಪರಮಾತ್ಮನ ಪಾದವ ಕಿಡಿಯುತ್ತ, ಪರಮಾತ್ಮನ ನೆನಪಲಿ ಮುಳುಗುತ್ತ, ಪರಮಾತ್ಮನ ನೆನಪಲಿ ಮುಳುಗುತ್ತ ನಮಸ್ಕರಿಸು ನಮಸ್ಕರಿಸು ನಮಃ ನಮಃ ಎಂದು ನಮಸ್ಕರಿಸು. ಸಮರ್ಪಿಸು ಎಲ್ಲವ ಅವನಡಿಗೆ, ಸಮವಿಲ್ಲದ ಆ ಪರಾಶಕ್ತಗೆ. ಸಮರ್ಪಿಸು ಎಲ್ಲವ ಅವನಡಿಗೆ, ಸಮವಿಲ್ಲದ ಆ ಪರಾಶಕ್ತಗೆ. ಕಾಮಕ್ರೋಧಾದಿಗಳ ಕಳೆವನಿಗೆ, ಕಾಮಕ್ರೋಧಾದಿಗಳ ಕಳೆವನಿಗೆ, ಸಾಮಗಾನ ನರ್ತನಕ್ಕೆ ಒಲಿವಗೆ, ಸಾಮಗಾನ ನರ್ತನಕ್ಕೆ ಒಲಿವಗೆ ನಮಸ್ಕರಿಸು ನಮಸ್ಕರಿಸು ನಮಸ್ಕರಿಸು, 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 ನಮಃ ನಮಃ ಎಂದು ನಮಸ್ಕರಿಸು. ಯಾವ ಬೇಡಿಕೆ ಇಲ್ಲದೆ ಮನದಲ್ಲಿ, ಯಾವ ಆಸೆ ಇಲ್ಲದೆ ಬುದ್ಧಿಯಲ್ಲಿ, ಯಾವ ಬೇಡಿಕೆ ಇಲ್ಲದೆ ಮನದಲ್ಲಿ, ಯಾವ ಆಸೆ ಇಲ್ಲದೆ ಬುದ್ಧಿಯಲ್ಲಿ, ಭಾವ ನಂಬಿಕೆ ಇಟ್ಟು ಅವನಲ್ಲಿ, ಭಾವ ನಂಬಿಕೆ ಇಟ್ಟು ಅವನಲ್ಲಿ, ಕಾವ ಬಾಲ ಗೋಪಾಲ ವಿಠಲನಲ್ಲಿ, ಕಾವ ಬಾಲ ಗೋಪಾಲ ವಿಠಲನಲ್ಲಿ ನಮಸ್ಕರಿಸು, ನಮಸ್ಕರಿಸು, ನಮಃ ನಮಃ ಎಂದು ನಮಸ್ಕರಿಸು. ನಮಮ ನನ್ನದೇನಿಲ್ಲ ಎಂದು, ನಮನ ನಿನ್ನದೇ ಎಲ್ಲ ಎಂದು, ನಮಮ ನನ್ನದೇನಿಲ್ಲ ಎಂದು, ನಮಗ ನಿನ್ನದೇ ಎಲ್ಲ ಎಂದು ನಮಸ್ಕರಿಸು, ನಮಸ್ಕರಿಸು, ನಮಃ ನಮಃ ಎಂದು ನಮಸ್ಕರಿಸು. ಸ್ವಾಮಿ ನಮಃ ನಮಃ ಎಂದು ನಮಸ್ಕರಿಸು. ಸ್ವಾಮಿ ನಮಃ ನಮಃ ಎಂದು ನಮಸ್ಕರಿಸು. ಧನ್ಯವಾದಗಳು.